ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬಿಜೆಪಿ ಕಚೇರಿಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಸಡಗರದಿಂದ ಆಚರಿಸಿದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ಗಾಳಿಪಟ ಮಾಂಜದಾರಕ್ಕೆ ಬಲಿಯಾದ ಬೈಕ್ ಸವಾರ. ಚಿಟ್ಟಗ್ರಾಮದಲ್ಲಿ ವಿದ್ಯುತ್ ಅವಘಡ, ಸಂತ್ರಸ್ತ ರೈತ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಧನದ ಚೆಕ್ ವಿತರಣೆ. ಪತ್ರಕರ್ತ ನಾಗಶೆಟ್ಟಿ ಧರಂಪುರಿಯವರ ಕುಟುಂಬಕ್ಕೆ ಸಚಿವ ರಹೀಂ ಖಾನ್ ಭೇಟಿ, ಪುತ್ರಿಗೆ ಒಂದು ಲಕ್ಷ ಆರ್ಥಿಕ ನೆರವು. ಸುದ್ದಿಯ ವಿವರಗಳು. ಇಂದು ಬಿಜೆಪಿ ಕಚೇರಿಯಲ್ಲಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಸಂಕ್ರಾಂತಿ ಹಬ್ಬವನ್ನು ಸಡಗರ ಹಾಗೂ ಸಂಭ್ರಮದಿಂದ ಆಚರಿಸಿದರು. ಸಹಕಾರ, ಸೌಹಾರ್ದತೆ ಮತ್ತು ಸಂಸ್ಕೃತಿಯ ಮಹತ್ವವನ್ನು ಸಾರುವ ಈ ಹಬ್ಬದ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರೊಂದಿಗೆ ಸಂಕ್ರಾಂತಿ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಹಬ್ಬದ ಅಂಗವಾಗಿ ಸಿಹಿ ಹಂಚಿಕೊಂಡು ಪರಸ್ಪರ ಆತ್ಮೀಯತೆ ಪ್ರದರ್ಶಿಸಿದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು, ಸಂಕ್ರಾಂತಿ ಹಬ್ಬವು ಹೊಸ ಬೆಳಕು, ಹೊಸ ಆಶಯಗಳು ಹಾಗೂ ಹೊಸ ಆರಂಭಗಳ ಸಂಕೇತವಾಗಿದೆ ಎಂದು ಹೇಳಿದರು. ಎಲ್ಲರ ಜೀವನದಲ್ಲಿಯೂ ಸಮೃದ್ಧಿ, ಶಾಂತಿ ಹಾಗೂ ಯಶಸ್ಸು ತರಲಿ ಎಂದು ಹಾರೈಸಿದರು.
ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ, ಜಿಲ್ಲೆಯ ಜನತೆಗೆ ಮತ್ತು ಹಾಗೂ ನನ್ನ ವಿಧಾನಸಭಾ ಕ್ಷೇತ್ರದ ಮಹಾ ಜನತೆಗೆ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯ ಕೋರ್ತೀನಿ. ತಮ್ಮೆಲ್ಲರ ಜೀವನದಲ್ಲಿ ಭಗವಂತ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. ವಿಶೇಷವಾಗಿ ಈ ಹಬ್ಬವು ನಾವು ಸೂರ್ಯ ದೇವರನ್ನು ಪೂಜಿಸ್ತೀವಿ, ಗಾಳಿಪಟ ಹಾರಿಸ್ತೀವಿ, ಮತ್ತೆ ಎಲ್ಲರನ್ನ ಸಿಹಿ ಹಂಚುವ ಮುಖಾಂತರ ಸಿಹಿಯಾಗಿ ಮಾತಾಡ್ತೀವಿ. ನಮ್ಮ ಜೀವನದಲ್ಲಿರೋ ಹಿಂದಿನ ಕಹಿ ನೆನಪುಗಳನ್ನು ಮರೆತು ಸಿಹಿಯಾದ ಮಾತುಗಳು, ಸಿಹಿಯಾದ ವಿಷಯಗಳು ನಾವೆಲ್ಲ ಸಮಾಜದಲ್ಲಿ ಎಲ್ಲರೂ ಹಂಚಿ ಹಂಚಿ ಹಂಚಿಸ್ಕೊಳ್ಳೋಣ. ಮತ್ತೆ ವಿಶೇಷವಾಗಿದು ಎಳ್ಳಿನಂತೆ ಶುದ್ಧವಾಗಿರಲಿ ನಿಮ್ಮ ಮಾತುಗಳು, ಬೆಲ್ಲದಂತೆ ಸಿಹಿಯಾಗಿರಲಿ ನಿಮ್ಮ ಜೀವನ. ಮತ್ತೊಂದು ಸಲ ತಮ್ಮೆಲ್ಲರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರ್ತೀನಿ. ಜೈ ಹಿಂದ್.
ಸಂಕ್ರಾಂತಿ ಹಬ್ಬದ ಸಂಭ್ರಮದ ನಡುವೆ ಹೃದಯ ವಿದ್ರಾವಕ ಘಟನೆಯೊಂದು ಜಿಲ್ಲೆಯ ಚಿಟ್ಟಗುಪ್ಪ ತಾಲೂಕಿನ ತಾಳ್ಮಡ್ಗಿ ಗ್ರಾಮದ ಬಳಿ ಸಂಭವಿಸಿದೆ. ಹಾಸ್ಟೆಲ್ನಲ್ಲಿ ವಾಸವಾಗಿದ್ದ ಮಗಳನ್ನು ಮನೆಗೆ ಕರೆತರಲು ತೆರಳುತ್ತಿದ್ದ ತಂದೆಯೊಬ್ಬರು ಗಾಳಿಪಟದ ಮಾಂಜದಾರಕ್ಕೆ ಬಲಿಯಾಗಿ ದುರ್ಮರಣ ಹೊಂದಿರುವ ಘಟನೆಯಾಗಿದೆ. ಬಂಬುಳ್ಗಿ ಗ್ರಾಮದ ನಿವಾಸಿ ಸಂಜೀವ್ ಕುಮಾರ್ ಹೊಸಮನಿ ಅವರು ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಮಗಳನ್ನು ಮನೆಗೆ ಕರೆದುಕೊಂಡು ಬರಲು ಬೈಕ್ನಲ್ಲಿ ಹಾಸ್ಟೆಲ್ ಕಡೆಗೆ ತೆರಳುತ್ತಿದ್ದರು. ಈ ವೇಳೆ ರಸ್ತೆಯಲ್ಲಿ ತೀವ್ರವಾಗಿ ತೂಗುತ್ತಿದ್ದ ಗಾಳಿಪಟದ ತೀಕ್ಷ್ಣ ಮಾಂಜದಾರವು ಅವರ ಕುತ್ತಿಗೆಯನ್ನು ಸೀಳಿ ಭೀಕರ ಗಾಯಗಳಿಗೆ ಕಾರಣವಾಯಿತು.
ಘಟನಾ ಸ್ಥಳದಲ್ಲೇ ಸಂಜೀವ್ ಕುಮಾರ್ ಹೊಸಮನಿಯವರು ರಕ್ತದ ಮಡುವಿನಲ್ಲಿ ಬಿದ್ದು ನರಳಾಡಿ ಪ್ರಾಣ ಬಿಟ್ಟಿದ್ದಾರೆ.
ಏ ಭೈ ಕಾ ಏ ಅಣ್ಣ, ಇನ್ನೊಂದ್ ಜರ ಹಿಡಿ ನೋ ಬೈ, ಇನ್ನೊಂದ್ ಜರ ಹಿಡಿ, ಹಂಗೆ ಹಿಡಿ, ಕೈಯಲ್ಲಿ ಆಗ್ಯದ ಬೈ, ಇನ್ನೊಂದ್ ಜರ ಹಿಡಿ. ಹನಾರ ಯಾವ ಇರ್ತಾವನ ಯಾಣ ಹಿಡಿನೋ, ನಾನು ಮತ್ತೆ ಕೇಳಿ ನೀ ಕೈ ಆಗ್ಯದ ಹಿಡಿ, ಪೂರ ಹಿಡಿ, ಇನ್ನೊಂದ್ ಜರ ಹಿಡಿನೋ. ಏ ಹೇ ಏ ಭೈ, ಏ ಭೈ, ಮೊಕೋರೋ ಬೈ, ಹಂಗೆ ಮಕೋ, ನೀ ಸುಮ್ಮನೆ ಮಕೋ, ಎಲ್ಲ ಮಕೋ, ಹಂಗೆ ಮಕೋ.
ಚಿಟ್ಟ ಗ್ರಾಮದ ರೈತ ಪ್ರಭುರಾವ್ ಅವರು ತಮ್ಮ ಜಮೀನಿನಲ್ಲಿ ಕೃಷಿ ಕಾರ್ಯನಿರ್ವಹಿಸುತ್ತಿದ್ದ ವೇಳೆ ಸಂಭವಿಸಿದ ದುರ್ಘಟನೆಯಲ್ಲಿ ವಿದ್ಯುತ್ ಆಘಾತದಿಂದ ಮೃತಪಟ್ಟ ಘಟನೆ ಗ್ರಾಮದಲ್ಲಿ ಶೋಕದ ವಾತಾವರಣ ಮೂಡಿಸಿತು. ಜಮೀನಿನಲ್ಲಿದ್ದ ವಿದ್ಯುತ್ ತಂತಿ ಕಡಿದು ಬಿದ್ದು ವಿದ್ಯುತ್ ಹರಿದ ಪರಿಣಾಮ ಪ್ರಭುರಾವ್ ಅವರು ಸ್ಥಳದಲ್ಲೇ ದುರ್ಘಟನಾತ್ಮಕವಾಗಿ ಮೃತಪಟ್ಟಿದ್ದರು. ಈ ದುಃಖದ ಸಂದರ್ಭದಲ್ಲಿ ಸಂತ್ರಸ್ತ ಕುಟುಂಬಕ್ಕೆ ಧೈರ್ಯ ತುಂಬುವ ಸಲುವಾಗಿ ಸ್ಥಳೀಯ ಶಾಸಕ ಡಾ ಶೈಲೇಂದ್ರ ಬೆಲ್ದಾಳೆ ಅವರು ಮೃತ ರೈತರ ಮನೆಗೆ ಭೇಟಿ ನೀಡಿ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಜೊತೆಗೆ ಜೆಸ್ಕಾಂ ವತಿಯಿಂದ ಶೀಘ್ರ ಪರಿಹಾರ ಒದಗಿಸುವುದಾಗಿ ಭರವಸೆ ನೀಡಿದರು. ಶಾಸಕರ ಭರವಸೆಯಂತೆ ಇಂದು ಜೆಸ್ಕಾಂ ವತಿಯಿಂದ ಸಂತ್ರಸ್ತ ರೈತ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ಧನದ ಚೆಕ್ ಅನ್ನು ಅಧಿಕೃತವಾಗಿ ವಿತರಿಸಲಾಯಿತು. ಈ ಪರಿಹಾರ ಧನವು ಕುಟುಂಬ ಎದುರಿಸುತ್ತಿರುವ ಸಂಕಷ್ಟದ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಆಸರೆಯಾಗಲಿ ಎಂಬ ಆಶಯವನ್ನು ಈ ವೇಳೆ ವ್ಯಕ್ತಪಡಿಸಲಾಯಿತು. ಇತ್ತೀಚೆಗೆ ಹೃದಯಾಘಾತದಿಂದ ನಿಧನರಾದ ಹಿರಿಯ ಪತ್ರಕರ್ತರಾದ ನಾಗಶೆಟ್ಟಿ ಧರಂಪುರಿಯವರ ಕುಟುಂಬಕ್ಕೆ ಪುರಸಭಾ ಆಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್ ಅವರು ಭೇಟಿ ನೀಡಿ ಸಂತಾಪ ಸೂಚಿಸಿದರು. ಈ ವೇಳೆ ದುಃಖಿತ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಮಾತನಾಡಿದ ಸಚಿವರು, ಧರಂಪುರಿ ಅವರು ಸಮಾಜದ ಹಿತಕ್ಕಾಗಿ ನಿರ್ಭೀತಿಯಾಗಿ ಧ್ವನಿ ಎತ್ತಿದ ಧೈರ್ಯಶಾಲಿ ಪತ್ರಕರ್ತರಾಗಿದ್ದರು ಎಂದು ಸ್ಮರಿಸಿದರು. ಅವರ ಅಗಲಿಕೆಯು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಭರಿಸಲಾಗದ ನಷ್ಟವಾಗಿದೆ ಎಂದು ಹೇಳಿದರು. ಮೃತ ಪತ್ರಕರ್ತರ ಕುಟುಂಬ ಎದುರಿಸುತ್ತಿರುವ ಸಂಕಷ್ಟವನ್ನು ಮನಗಂಡ ಸಚಿವ ಧರಂಪುರಿಯವರ ಪುತ್ರಿಯ ಶಿಕ್ಷಣ ಮುಂದುವರಿಕೆಗೆ ಸಹಕಾರವಾಗುವಂತೆ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವನ್ನು ಹಸ್ತಾಂತರಿಸಿದರು. ಕುಟುಂಬದ ಕಷ್ಟದ ಸಮಯದಲ್ಲಿ ಸರ್ಕಾರ ಹಾಗೂ ತಾವು ಸದಾ ಬೆಂಬಲವಾಗಿ ನಿಲ್ಲುವುದಾಗಿ ಅವರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕುಟುಂಬಸ್ಥರು ಸಚಿವರ ಸಹಾಯಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಿದರು.
पृथ्वी सेकेंड ईयर में है, फर्स्ट ईयर का अभी हो गया, सेकेंड ईयर।
ನೀವು ಮಾಡ್ರಿ, ಮತ್ತೆ ನೀಟ್ ಮಾಡ್ರಿ. ಹಾಂ, ಏನೋ ಮಾಡ್ಸರಿ ಮುಂದೆ ನೀಟ್ ಆಲ್ಸೋ. ಹಾಂ, ಹಂಗೆ ಮಾಡ್ಸರಿ.
चाय चाय बना।
हाँ, नहीं चाहिए अभी ना घर में तो अभी इसके बाद मास्टर करना बोल क्या कैसा?
अभी इसका शादी एंगेजमेंट का था अभी
एंगेजमेंट हो गया सर।
फरवरी में शादी से बच्चे की।
अरे
तो अभी हमारा दो महीना आगे।
कहाँ पे रिश्ता सब देखें?
हाँ, सब रिश्ता सब इधर गुन्नाड़ी के हैं, सॉफ्टवेयर में है।
नहीं नहीं, अच्छा
वो नागशेट्टी का बहन का बेटा है।
बहन का बेटा ठीक है। नहीं, अच्छा कर, जिम्मेदारी कैसा तो करना, कष्ट उठा के वो हाँ, अभी इनको चलता लंबा टाइम
भाई का बेटा है।
हम्म।
वो
इनका थोड़ा एम बी बी एस करने का।
वो अच्छा है। हाँ, ठीक है। हाँ, ಹೋಗಾರ ಮಂದಿದ ಏನೋ ಒಂದು ಐದು ಹತ್ತು ವರ್ಷ ಸ್ವಲ್ಪ ಇರ್ಬೇಕಿತ್ತು ಮಕ್ಕಳು. ಹಾಂ.
ಶ್ರೀ ಶ್ರೀ ವೆಂಕಟೇಶ್ವರ ಶರಣಾಗತಿ ದೀಕ್ಷಾ ಮಾಲಧಾರಣದ ಇಪ್ಪತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಹಾಗೂ ಕಾರ್ಮಿಕ ನಾಯಕ ಶ್ರೀ ಶ್ರೀ ದೇವಗಿರಿ ಮಹಾರಾಜರ ನೇತೃತ್ವದಲ್ಲಿ ಸಂಗಾರೆಡ್ಡಿ ಜಿಲ್ಲೆಯ ನಲ್ಕಲ್ ಮಂಡಲದ ಮುಂಗಿ ಗ್ರಾಮದಿಂದ ಜುರುಣಿ ನರಸಿಂಹಸ್ವಾಮಿ ದೇವಸ್ಥಾನದವರೆಗೆ ಆಯೋಜಿಸಲಾಗಿದ್ದ ಭವ್ಯ ಪಾದಯಾತ್ರೆ ಭಕ್ತಿಭಾವ ಹಾಗೂ ಆಧ್ಯಾತ್ಮಿಕ ಉತ್ಸಾಹದೊಂದಿಗೆ ಯಶಸ್ವಿಯಾಗಿ ಸಮಾಪ್ತಿಯಾಯಿತು. ಜನವರಿ ಮೂರರಂದು ಶ್ರೀ ಶ್ರೀ ಆದಿಲಕ್ಷ್ಮಿ ಆಶ್ರಮದಿಂದ ಆರಂಭವಾದ ಈ ಪಾದಯಾತ್ರೆ ಹದಿಮೂರು ದಿನಗಳ ಕಾಲ ವಿವಿಧ ಗ್ರಾಮಗಳು ಹಾಗೂ ಪಟ್ಟಣಗಳನ್ನು ದಾಟಿ ಸಾಗಿದ್ದು, ಪ್ರತಿದಿನವೂ ಭಕ್ತರ ಅಪಾರ ಬೆಂಬಲ ಮತ್ತು ಭಾಗವಹಿಸುವಿಕೆಗೆ ಸಾಕ್ಷಿಯಾಯಿತು. ಪಾದಯಾತ್ರೆಯು ಧರ್ಮ, ಸೇವೆ ಹಾಗೂ ಶರಣಾಗತಿಯ ಸಂದೇಶವನ್ನು ಜನಸಾಮಾನ್ಯರಿಗೆ ತಲುಪಿಸುವ ಮಹತ್ವದ ಉದ್ದೇಶ ಹೊಂದಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕಾರ್ಮಿಕ ನಾಯಕ ಶ್ರೀ ಶ್ರೀ ದೇವಗಿರಿ ಮಹಾರಾಜರು, ಧರ್ಮವು ಮಾನವ ಜೀವನದ ಮೂಲ ಆಧಾರವಾಗಿದ್ದು, ಸೇವೆ ಮತ್ತು ಶರಣಾಗತಿ ವ್ಯಕ್ತಿಯನ್ನು ಆತ್ಮಶುದ್ಧಿ ಹಾಗೂ ಸಮಾಜ ಸೇವೆಯತ್ತ ಮುನ್ನಡೆಸುತ್ತೇವೆ ಎಂದು ಹೇಳಿದರು. ಇಂತಹ ಧಾರ್ಮಿಕ ಕಾರ್ಯಕ್ರಮಗಳು ಸಮಾಜದಲ್ಲಿ ಆಧ್ಯಾತ್ಮಿಕ ಚೇತನೆ, ಶಾಂತಿ ಮತ್ತು ಏಕತೆಯನ್ನು ಬಲಪಡಿಸುತ್ತೇವೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ನಾಯಕ ಬಸವರಾಜ್ ಪವಾರ್ ಮಾತನಾಡಿ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆಗೆ ಹಾಗೂ ಯುವ ಪೀಳಿಗೆಯಲ್ಲಿ ಸನ್ಮಾರ್ಗದ ಅರಿವು ಮೂಡಿಸಲು ಸಹಕಾರಿಯಾಗುತ್ತೇವೆ ಎಂದರು. ಮತ್ತೊಬ್ಬ ಹಿರಿಯ ನಾಯಕ EshwarSinghThakur ಮಾತನಾಡಿ, ಇಂತಹ ಪಾದಯಾತ್ರೆಗಳು ಸಮಾಜದಲ್ಲಿ ನೈತಿಕ ಮೌಲ್ಯಗಳು ಹಾಗೂ ಧಾರ್ಮಿಕ ಶ್ರದ್ಧೆಯನ್ನು ಹೆಚ್ಚಿಸುತ್ತೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಅನೇಕ ಭಕ್ತರು, ಧಾರ್ಮಿಕ ಮುಖಂಡರು, ಸ್ಥಳೀಯ ಗಣ್ಯರು ಹಾಗೂ ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ವಿಶೇಷ ವೈಭವವನ್ನು ಹೆಚ್ಚಿಸಿದರು. ಭಕ್ತರ ಭಜನೆ, ಜಪ, ಪೂಜೆ, ಪುನಸ್ಕಾರಗಳೊಂದಿಗೆ ಝುರಣಿ ನರಸಿಂಹಸ್ವಾಮಿ ದೇವಸ್ಥಾನ ಆಧ್ಯಾತ್ಮಿಕ ಕೇಂದ್ರವಾಗಿ ಮೆರೆಯಿತು.
इधर भाग लेते हैं सब लोगों को भगवान बालाजी और तुम दो हाथ से दिए तो।
के संकट दास जनों के संकट।
कृपया भक्तರು ಪಕ್ಕ ಕೂತ್ಕೋవాలి. पतित पावन सीताराम।
पतित पावन सीता।
में तो सीता का नाम उद्धार नहीं होता, इसलिए माता सब मर्द लोगों को गाली नहीं देना, गाली दिए तो नरक में चले जाते हैं। भगवान
ईश्वर तुमको तेरे नाम सबको सम्मत हे भगवान।
ईश्वर अल्लाह तेरे नाम सबको हिम्मत ये भगवान।
ईश्वर अल्लाह तेरे नाम सबको सम्मत तेरे नाम।
सबको हिम्मत ये भगवान।
हे भगवान।
सबको हिम्मत ये भगवान।
सबको हिम्मत हे भगवान।
भगवान भगवान बड़ा दिया, कड़ाई पाश उड़ा दिया।
भगवान भगवान बड़ा दिया, कड़ा दी पाशम उड़ा दिया।
जोर से बोलो। भगवान भगवान बड़ा दिया, कड़ाई पाश उड़ा दिया।
भगवान भगवान बड़ा दिया, कड़ा दी पाशम उड़ा दिया।
काफी तपस्या के बाद आज का ये बीसवें साल का बीसवां वार्षिक साल यह महोत्सव आज आपके सम्मुख में आप सबों के सबके सम्मिलित से यह कार्यक्रम हो रहा है। आज से बीस साल पहले यह कार्यक्रम आरंभ हुआ था। महाराज की कल्पना थी कि हमारे जितने भी हमारे समाज के और अन्य समाज के लोग हैं, सभी भक्तों का एक संस्कार युक्त पूजा, सभी को संस्कार पूजा पद्धति और फिर समाज में जिस प्रकार से उन लोगों का जीवन चलाने का एक धरोहर के नाते महाराज की जो विचारधारा थी, उन धाराओं को लेकर के वो प्रतिवर्ष मुंगी आश्रम से लेकर के पाद यात्रा और पालकी को लेकर के सर्वश्री पूजनीय माताजी माँ लक्ष्मी जी की पालकी को लेकर के आप सबके साथ वो पाद यात्रा में आते।
और फिर उनकी कामना है कि सर्वजन सुखिनो भवन्तु, सभी लोगों की जीवनी सुखमय हो, सबका संसार अच्छा हो, लोक कल्याण हो और फिर मानव जाति का समस्त कल्याण हो। इस उपलक्ष्य में, इस विचार को लेकर के वो पिछले बीस साल से ये पाद यात्रा का वह कार्यक्रम यहाँ पे आयोजित करते हैं। और फिर आपको याद दिला देता हूँ रेड्डी साहब, बीस साल पहले जब यहाँ पे रहते थे तो यहाँ के देवस्थान के इतिहास में दिन ढलने के बाद, संध्या ढलने के बाद या होने के बाद यहाँ पे कोई भी व्यक्ति यहाँ पे नहीं रुकता था। नरसिंह झरना का यह पवित्र क्षेत्र जो कि दक्षिण की काशी मानी जाती है, ऐसे पवित्र क्षेत्र में आदरणीय गुरुजी का आगमन होने के बाद यहाँ पे पूरी तरह पूरी रात यहाँ पे जागरण, कीर्तन, भजन और फिर अन्य कार्यक्रमों को, सांस्कृतिक कार्यक्रम का आयोजन करते करते आज बीस साल पूरे कर रहे हैं।
कि लगभग बीस वर्षों से पूजनीय मुंगी महाराज जी के नेतृत्व में उनकी आराध्य देवी मां भगवती की भगवती की पालकी लेकर के, भगवती यानी नारायण की पत्नी मां महालक्ष्मी की पालकी लेकर के चलते पाद यात्रा के माध्यम से बीदर जैसे पुण्य क्षेत्र जहां पर झरनी नरसिंह स्वामी जो नारायण के अवतार है, भगवान विष्णु के अवतार है और दक्षिण भारत का सबसे नारायण भक्तों के लिए बड़ा पुण्य क्षेत्र है, जहां पर कहा जाता है दंत कथा पौराणिक कथाओं के आधार के ऊपर हिरण्यकश्यप का संहार होने के बाद में नारायण नरसिंह नर, भगवान नरसिंह का अवतार लेकर के हिरण्यकश्यप का संहार किया। जब उनके अंदर अग्नि उत्पन्न हुई, वो अग्नि को शांत करने के लिए स्वयं नारायण नरसिंह स्वामी ने बीदर के नरसिंह झरा में आकर के अपने कोप की अग्नि को, उनके अंदर की अग्नि को शांत किया था। ऐसा पवित्र स्थान झरनी नरसिंह स्वामी का है।
इस जगह के ऊपर महालक्ष्मी की पालकी लेकर के हमारे महाराज यहाँ पर आते हैं और मेरे पास मालाधारी संतोष मेरे पास आए। उन्होंने कहा कि झरनी नरसिंह स्वामी के अंदर महाराज जी की बड़ी यात्रा, लगभग दो तीन हजार भक्त लोग मां लक्ष्मी का जयकारा करते हुए, मां ना, भगवान नारायण का जयकारा करते हुए यहां पर पहुंचते हैं और आपको महाराज जी ने याद किया है।
ಗಂಡೋರಿ ನಾಲ ಯೋಜನೆಯ ಮೂಲಕ ರೈತರ ಜಮೀನುಗಳಿಗೆ ಮಾರ್ಚ್, ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಕಾಲುವೆಗಳ ಮೂಲಕ ನೀರು ಹರಿಸಬೇಕು ಹಾಗೂ ಹಾಳಾಗಿರುವ ಮುಖ್ಯ ಕಾಲುವೆ, ಮರಿ ಕಾಲುವೆ, ಗೇಟ್ಗಳ ದುರಸ್ತಿ ಸೇರಿದಂತೆ ಕಾಲುವೆಗಳ ಸ್ವಚ್ಛತೆ ಕಾರ್ಯ ತ್ವರಿತವಾಗಿ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ರೈತರು ಜನವರಿ ಹದಿಮೂರರಂದು ಕಂದಗೋಳ್ ಕ್ರಾಸ್ ಬಳಿ ರಸ್ತೆ ತಡೆ ಚಳವಳಿ ನಡೆಸಿ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ಮನವಿ ಪತ್ರವನ್ನು ಉಪಮುಖ್ಯಮಂತ್ರಿ ಹಾಗೂ ಬೃಹತ್ ನೀರಾವರಿ ಸಚಿವ ಡಿಕೆ ಶಿವಕುಮಾರ್, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವ ಎಸ್ಎನ್ ಬೋಸರಾಜು ಹಾಗೂ ನೀರಾವರಿ ಇಲಾಖೆಯ ಉನ್ನತ ಅಧಿಕಾರಿಗಳಿಗೆ ತಹಸೀಲ್ದಾರರ ಮುಖಾಂತರ ಸಲ್ಲಿಸಲಾಯಿತು. ರೈತರು ಮಾತನಾಡಿ, ಕಲ್ಯಾಣ ಕರ್ನಾಟಕ ಭಾಗದ ತೊಗರಿನಾಡು ವಿಶ್ವದಲ್ಲೇ ಪ್ರಖ್ಯಾತಿ ಪಡೆದಿದ್ದು, ತೊಗರಿಯಲ್ಲಿ ಇಪ್ಪತ್ಮೂರು ಶೇಕಡ ಪ್ರೋಟೀನ್ ಅಂಶವಿದೆ ಎಂದು ಹೇಳಿದರು. ಆದರೆ ಅತಿವೃಷ್ಟಿಯಿಂದ ಉದ್ದು, ಹೆಸರು, ಸೋಯಾಬೀನ್ ಹಾಗೂ ತೊಗರಿ ಬೆಳೆಗಳು ಭಾರಿ ಹಾನಿಗೊಳಗಾಗಿದ್ದು, ಬೆಂಬಲ ಬೆಲೆ ಸಿಗದ ಕಾರಣ ರೈತರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಸಾಲದ ಒತ್ತಡದಿಂದ ಜಿಲ್ಲೆಯಲ್ಲೇ ಸರಣಿ ರೈತ ಆತ್ಮಹತ್ಯೆಗಳ ಪ್ರಕರಣಗಳು ಹೆಚ್ಚಾಗುತ್ತಿರುವುದು ಗಂಭೀರ ವಿಚಾರವಾಗಿದೆ ಎಂದು ಅವರು ಆತಂಕ ವ್ಯಕ್ತಪಡಿಸಿದರು. ಕಲಬುರಗಿ ಜಿಲ್ಲೆಯಲ್ಲಿ ಸಾಕಷ್ಟು ನದಿಗಳು ಇದ್ದರೂ ಸಮರ್ಪಕ ನೀರಾವರಿ ವ್ಯವಸ್ಥೆ ಇಲ್ಲದ ಕಾರಣ ರೈತರು ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಗಂಡೂರಿ ನಾಲ ಯೋಜನೆ ಮೇಲೆ ಅವಲಂಬಿತರಾದ ಅನ್ನದಾತರಿಗೆ ಅನ್ಯಾಯವಾಗುತ್ತಿದ್ದು, ಬೇಸಿಗೆ ಕಾಲದಲ್ಲಾದರೂ ಕಾಲುವೆಗಳ ಮೂಲಕ ನೀರು ಹರಿಸುವುದು ಸರ್ಕಾರದ ಜವಾಬ್ದಾರಿ ಎಂದು ರೈತರು ಒತ್ತಾಯಿಸಿದರು.
ಇವತ್ತು ನಮ್ ನಮ್ಮ ಭೂಮಿ ಮ್ಯಾಗ ನಿಮ್ಮದೇನು ಹಕ್ಕ ಅಂತ ನಾ ಕೇಳ್ತೀನಿ. ಈಗ ಉದಾಹರಣೆಗಳು ಎಷ್ಟು ತೋರ್ಸಂತೀರಿ, ಇವತ್ತು ಎಷ್ಟು ತೋರ್ಸಂತೀರಿ? ಇವತ್ತು ಅಲದಾಡ್ಲತ್ತಾರ ಎಲ್ಲರೂ. ಆ ಇದು ತೊಂಬ, ಈ ಇದು ತೊಂಬ, ಅಲ್ಲಿ ತೊಂಬ, ಎಲ್ಲಿ ತರ್ಬೇಕ್ರಿ? ಏನು ಹಂದಿಗೆ ನೋಡ್ಬೇಕಾ, ಏನು ಬಾಲ್ಯಕ್ಕೆ ನೋಡ್ಬೇಕಾ, ಏನ್ ನಾಯಿಗೆ ನೋಡ್ಬೇಕಾ, ಬೆಕ್ಕಿಗೆ ನೋಡ್ಬೇಕಾ, ಏನು ಮನ್ಯಾಗ ಕುಡುಕ ಮಕ್ಕಳಿಗೆ ನೋಡ್ಬೇಕಾ, ಗುರುಗಳಿಗೆ ನೋಡ್ಬೇಕಾ, ಏನು ಸಾಲಕ್ಕೆ ನೋಡ್ಬೇಕಾ? ಯಾರಿಗಂತ ನಾವು ನೋಡ್ಬೇಕು, ಯಾತಕ್ಕಾಗಿ ನೋಡ್ಬೇಕು? ಇದು ನಿಮ್ಮ ಪ್ರಾಮಾಣಿಕತೆ ಅಂದ್ರೆ ನಿಮ್ಮಲ್ಲ ಪ್ರತಿಯೊಂದು ಗ್ರಾಮದಾಗ ಯಾರ ತಲಾಟಿಗಳರ, ಪ್ರತಿಯೊಂದು ಗ್ರಾಮಕ್ಕೆ ತಲಾಟಿಗಳರ, ಪ್ರತಿಯೊಂದು ಗ್ರಾಮಕ್ಕ ವಾಲಿಕರರ. ಮತ್ ಏನಾರ ಒಂದು ಹಳದಾಗ ಯಾರ ಮನಿ ಕಟ್ಟಲತ್ತು ಗುಚ್ಚು ಕೊಡತ್ತ ಧೈ ಅಂತ ಬರ್ತೀರಿ ಪೊಲೀಸ್ ಡಿಪಾರ್ಟ್ಮೆಂಟ್, ನಿಮ್ಮ ಕಂದಾಯ ಡಿಪಾರ್ಟ್ಮೆಂಟ್. ಮತ್ ಅದೇ ನಮ್ಮ ಹೊಲ ನಿಲ್ಲ ನಿಲ್ಲ ರಾತಾರಾತ್ರಿ ತೆಗೆದಿರಿ, ನಮ್ದು ರೊಕ್ಕನೂ ತಗೊಂಡಿಲ್ಲ, ಏನೂ ಮಾಡಿಲ್ಲ, ಎಕರೆ ಗುಂಟೆ ಕಿತ್ತಿ ತೆಗೆದಿರಿ. ಅದು ನೋಡಿ ಹೇಗ ಇಲ್ಲಪ್ಪ ಕರೆನ ಸುಳ್ಳ, ಇವ ಇವ ಎಷ್ಟು ಸಲದಾಗ ಪೇಮೆಂಟ್ ತೊಗೊಳಣ ಇಲ್ಲ ನೋಡಿ ಕೆಸಿ ಇನ್ಸ್ಪೆಕ್ಷನ್ ಮಾಡಿ ತೆಗಿಬೇಕಾ? ಇದು ಯಾ ಏನ್ ಮಾಡ್ಬೇಕು ಈಗ ನಿಮ್ಗ? ಇಲ್ಲೇ ಕಂಬ ಕಟ್ಟಬಾರ್ದ? ಇಲ್ಲ ಇಲ್ಲ ಗಿಡ ಕಟ್ಟಬಾರ್ದ? ಇಲ್ಲ ಇಲ್ಲ ಆಗಲ್ಲ.
ಇವತ್ತು ಪ್ರಾಣ ಹೋಗಲಕ್ಕ. ಅದಕ್ಕೆ ದಯಮಾಡಿ ನಮ್ಮ ಗುರುಗಳ ಮುಖಾಂತರ ನಿಮಗೆ ನಾವು ಇವತ್ತು ನಮ್ಮ ಹಿರಿಯರ ಮುಖಾಂತರ, ನಮ್ಮ ರೈತರ ಮುಖಾಂತರ, ಅನ್ನದಾತನೇ ದೇವರು. ನಾವು ಒಂದು ವೇಳೆ ನನ್ನ ಕಾಲು ಮುರಿದ ಅಂತೇಳಿ ನಾ ಮನ್ಯಾಗ ಬಿದ್ದ, ನಾ ಒಂದು ವೇಳೆ ಕೈ ಕಾಣಲಾಗ್ಯದ ಕೈ ಮುರಿದದಂತ ಬಿದ್ದ, ನಿಮಗೆ ಅನ್ನ ಹಾಕೋರು ಯಾರ? ಆದ್ರ ನಮ್ಮ ಹೆಂಡ್ರು ಕೊಳ್ಳಾಕ ಸತ್ತರು ಒಂದು ಬಿಲಗುಂದಿ ಗಾಡಿ ನಮ್ಮ ಬಂಗಾರ ಇಡಪ್ಲೆ ಇಲ್ಲ, ನಿಮ್ಮ ಹೆಂಡ್ರು ಕೊಳ್ಳಾಕ ಕೌಡಿ ಸರ ಬಂಗಾರ ಯಾರ ಮನೆ ಲೂಟಿ ಹೊಡೆದಿರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೇಳಕ್ ಬಯಸ್ತೀನಿ. ಆದ್ರೆ ಸಾವಿರ ಸಾವಿರ ತಪ್ಪವ ಆದ್ರೂ ಕೂಡ ನಮ್ಮ ರೈತರು ಇವತ್ತ ಇಷ್ಟೆಲ್ಲ ಅನುಭವಿಸಿ, ಇಷ್ಟೆಲ್ಲ ಸಂಕಟ ತಗೊಂಡು, ಇಷ್ಟೆಲ್ಲ ಒಂದು ಇದು ಆದರೂ ಕೂಡ ಮತ್ತೆ ತಾಳ್ಮೆ ಎಷ್ಟು ಅವ್ರು ಸಲತ್ತಾರೆ ನಮ್ಮ ರೈತರು, ನಮ್ಮ ರೈತ ಮಹಿಳೆಗಳಂದ್ರೆ ಇದಕ್ಕೆ ನಿಮ್ಗೆ ನಾಚಿಕೆ ಬರತಕ್ಕಂಥ ಮಾತನ್ನ ನಮ್ಮ ಗುರುಗಳ ಪಾದ ಮುಟ್ಟಿ ಹೇಳಿದೆ. ನಾನು ಮಾತಾಡಲು ಏನಾದರೂ ತಪ್ಪು ದೊಡ್ಡಗಾದ್ರೆ ನೀವೆಲ್ಲರೂ ನನ್ನ ಹೊಟ್ಟೆಗೆ ಹಾಕೋಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಫಸ್ಟ್ ಕ್ಲಾಸ್ ಮಾತಾಡಿದೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.